ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬಂದು ನಾವು 38 ಇಂಚು, 39 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದೆ, ಬ್ಲೌಸ್ ಕಟಿಂಗ್ ಯಾವ ತರ ಮಾಡ್ಬೇಕು ಅನ್ನೋದ್ರ ಫುಲ್ ಕಂಪ್ಲೀಟ್ ಆಗಿ ಪ್ರತಿಯೊಂದು ಪಾಯಿಂಟ್ ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಂಗೇನೆ ಯಾರಾದ್ರೂ ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಯಾಕಂದ್ರೆ ಇದೇ ತರ ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಾನು ಅಪ್ಲೋಡ್ ಮಾಡಿದ ಎಲ್ಲ ವಿಡಿಯೋನು ನೀವು ನೋಡ್ಬೋದು ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ. ಯಾಕಂದ್ರೆ ಇವಾಗ ನಾನು ಸ್ಟಾರ್ಟ್ ಮಾಡಿದ್ದೇನಂದ್ರೆ ಒಂದು 28 ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಇಂದ ಒಂದು 48 ಇಂಚ್ ಚೆಸ್ಟ್ ಮೆಜರ್ಮೆಂಟ್ ವರೆಗೂ ನಾವು ಬ್ಲೌಸ್ ಸ್ಟಿಚಿಂಗ್ ನ ನಾವು ಯಾವ ತರ ಮಾಡ್ಬೇಕು, ಯಾವ್ಯಾವ ಮೆಜರ್ಮೆಂಟ್ ಗೆ ಎಷ್ಟೆಷ್ಟು ಟಕ್ಸ್ ಮಾರ್ಕ್ಸ್ ಮಾಡಬೇಕು, ಲೆಂತ್ ಎಷ್ಟು ತಗೋಬೇಕು, ಆರ್ಮೋಲ್ ಡೌನಿಂಗ್ ಎಷ್ಟು ತಗೋಬೇಕು, ಶೋಲ್ಡರ್ ಎಷ್ಟು ತಗೋಬೇಕು, ಪ್ರತಿಯೊಂದನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ಹಂಗಾಗಿ ಆ ಎಲ್ಲಾ ವಿಡಿಯೋಸ್ ನೀವು ನೋಡ್ಬೇಕಂದ್ರೆ ನೀವು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಮಾತ್ರ ಯೂಟ್ಯೂಬ್ ಕಡೆಯಿಂದ ನಿಮಗೆ ವಿಡಿಯೋ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಹಂಗಾಗಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಇವತ್ತಿನ ನಾ ಹೇಳ್ಕೊಡ್ತಾ ಇರೋಂಥ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡ್ರಿ, ಮತ್ತೆ ಆದಷ್ಟು ಜನರಿಗೆ ಶೇರ್ ಮಾಡ್ರಿ, ಮತ್ತೆ ಕಲಿಯೋರು ಯಾರಾದ್ರೂ ಇದ್ರೆ ಅವರಿಗೂ ಹೆಲ್ಪ್ ಆಗ್ಲಿ. ಸೊ ಹಂಗೇನೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ ಅಂತ ತಿಳಿಸ್ತಾ, ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಸೇಮ್ ನಾನು ಒಂದು 90 ಸೆಂಟಿಮೀಟರ್ ಲೈನಿಂಗ್ ಬಟ್ಟೆ ತಗೊಂಡಿದ್ದೀನಿ. 90 ಸೆಂಟಿಮೀಟರ್ ಲೈನಿಂಗ್ ಬಟ್ಟೆ ತಗೊಂಡು ಈ ತರ ಡಬಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಸೇಮ್ ಎಲ್ಲಾ ಟೈಮ್ ನಲ್ಲೂ ಹೇಳೋ ತರನೇ ಬ್ಯಾಕ್ ಲೆಂತ್, ಬ್ಯಾಕ್ ಸೈಡ್ ಇಂದಾನೆ ಬ್ಲೌಸ್ ಕಟಿಂಗ್ ಸ್ಟಾರ್ಟ್ ಮಾಡೋಣ. ಬ್ಯಾಕ್ ಸೈಡ್ ಇಂದ ಫಸ್ಟ್ ಇಲ್ಲಿ ಏನಾದ್ರೂ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಬಟ್ಟೆ ಇರುತ್ತಲ್ಲ, ಇದನ್ನ ಒಂದ್ ಸ್ವಲ್ಪ ಈ ತರ ಒಂದ್ ಲೈನ್ ಹಾಕಿ ಇದನ್ನ ಕಟ್ ಮಾಡಿ ತೆಗ್ದ್ಬಿಡ್ಬೇಕು. ಈ ತರ ಕಟ್ ಮಾಡಿ ತೆಗ್ದಾದ್ಮೇಲೆ ಇಲ್ಲಿ ಫಸ್ಟ್ ಕಾಮನ್ ಆಗಿ ಎಲ್ಲಾ ವಿಡಿಯೋದಲ್ಲಿ ಹೇಳೋ ತರನೇ, ಎಲ್ಲಾ ಬ್ಲೌಸ್ ಕಟಿಂಗ್ ನಲ್ಲಿ ಹೇಳೋ ತರನೇ ಹಿಂದಿನ ಭಾಗಕ್ಕೆ ಅರ್ಧ ಇಂಚು ಫಸ್ಟ್ ಒಂದು ಮಾರ್ಕ್ ಮಾಡ್ಕೋಬೇಕು. ಸೊ ಇದು ಬಂದು ಬ್ಯಾಕ್ ಸೈಡ್ ಇಂದ ನಾವು ಕಟ್ ಮಾಡ್ತಾ ಇರೋದು. ಫಸ್ಟ್ ಬ್ಯಾಕ್ ಸೈಡ್ ಕಟಿಂಗ್ ಮಾಡ್ಕೊಂಡು ಆಮೇಲೆ ಫ್ರಂಟ್ ಸೈಡ್ ಕಟಿಂಗ್ ಮಾಡ್ಕೋಬೇಕು. ಈ ಅರ್ಧ ಇಂಚ್ ಏನಿದೆ ಇದು ನಾವು ಲೈನಿಂಗ್ ಬಟ್ ಹಾಕಿ ಹೊಲಿತೀವಲ್ಲ, ಅವಾಗ ಈ ತರ ಮಡಿಚಿ ಹೊಲಿಬೇಕು ಅನ್ನೋದಕ್ಕೋಸ್ಕರ ಇದು ಅರ್ಧ ಇಂಚು ಬೇಕಾಗ್ತೈತಿ. ಸೊ ಇವಾಗ ನಾವು ಇವತ್ತು ಬಂದು ನಾವು 38 ಇಂಚು, 39 ಇಂಚು ಈ ಎರಡು ಚೆಸ್ಟ್ ಮೆಜರ್ಮೆಂಟ್ ಬ್ಲೌಸ್ ಕಟಿಂಗ್ ನ ನೋಡ್ಕೊಂತಾ ಇದ್ದೀವಿ. ಈ ಮೆಜರ್ಮೆಂಟ್ ಗೆ ಬ್ಲೌಸ್ ಲೆಂತ್ ಬಂದು, ಬ್ಲೌಸ್ ಇಂದ ಉದ್ದ ಬಂದು 13.5 ಇಂಚಿಂದ 14.5 ಇಂಚ್ವರೆಗೂ ಬ್ಲೌಸ್ ಇಂದ ಉದ್ದ ನಾವು ಇಲ್ಲಿ ಮಾರ್ಕ್ ಮಾಡ್ಕೋಬಹುದು. ಸೊ ನಾನು ಇವಾಗ 13.5 ಇಂಚು ಉದ್ದ ಮಾರ್ಕ್ ಮಾಡ್ತಾ ಇದ್ದೀನಿ. 13.5 ಇಂಚು, 14 ಇಂಚು, 14.5 ಇಂಚ್ವರೆಗೂ ನೀವು ಮಾರ್ಕ್ ಮಾಡ್ಕೋಬಹುದು. ಸ್ವಲ್ಪ ಗಿಡ್ಡಕ್ಕಿದ್ದಾರೆ ಅಂದ್ರೆ 13.5 ಇಂಚು, ಸ್ವಲ್ಪ ಮೀಡಿಯಂ ಇದಾರೆ ಅಂದ್ರೆ ಒಂದ್ 14 ಇಂಚು, ಒಂದ್ ಸ್ವಲ್ಪ ಹೈಟ್ ಇದಾರೆ ಅಂದ್ರೆ ಒಂದ್ 14.5 ಇಂಚ್ವರೆಗೂ ಮಾರ್ಕ್ ಮಾಡ್ಕೊಂಡು ಅದ್ರ ಮೇಲ್ಗಡೆ ಅರ್ಧ ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಬೇಕು. ಶೋಲ್ಡರ್ ಜಾಯಿಂಟ್ಗೋಸ್ಕರ ಇದು ಅರ್ಧ ಇಂಚು ಎಕ್ಸ್ಟ್ರಾ. ಸೊ ನೆಕ್ಸ್ಟ್ ಇವಾಗ ಇದರಲ್ಲಿ ಆರ್ಮೋಲ್ ಡೌನಿಂಗ್ ಎಷ್ಟು ತಗೋಬೇಕು, ಶೋಲ್ಡರ್ ಎಷ್ಟು ತಗೋಬೇಕು ಅನ್ನೋದು. ಈ ಮೆಜರ್ಮೆಂಟ್ ಪ್ರಕಾರ ನಾವು ಹೇಳೋದಾದ್ರೆ ಆರ್ಮೋಲ್ ಡೌನಿಂಗ್ ಬಂದು 6.5 ಇಂಚು, ಶೋಲ್ಡರ್ 6.5 ಇಂಚು ತಗೋಬಹುದು.
ಇಷ್ಟು ನೀವು ತಗೋಬಹುದು. ಅಥವಾ ನಿಮ್ಗೆ ಇನ್ನ ಕರೆಕ್ಟ್ ಆಗಿ ಮೆಜರ್ಮೆಂಟ್ ಬೇಕು ಅಂದ್ರೆ 38 ಇಂಚ್ ಏನಿರುತ್ತೆ, 38 ಇಂಚ್ ನಲ್ಲಿ 6 ಭಾಗ ಮಾಡ್ರಿ. 6 ಭಾಗ ಮಾಡಿ ಬಂದಿರೋ ಒಂದ್ ಭಾಗಕ್ಕ ಶೋಲ್ಡರ್ ಮತ್ತೆ ಆರ್ಮೋಲ್ ಡೌನಿಂಗಿಗೆ ಮಾರ್ಕ್ ಮಾಡ್ಕೋಬಹುದು. ಸೊ ಇವಾಗ ನಿಮ್ಗೆ ಅದರಲ್ಲಿ 6 ಭಾಗ ಮಾಡಕ್ ಗೊತ್ತಾಗಿಲ್ಲ ಅಂದ್ರೆ 6.5 ಇಂಚು ಶೋಲ್ಡರು, 6.5 ಇಂಚು ಆರ್ಮೋಲ್ ಡೌನಿಂಗ್, ಇಷ್ಟನ್ನ ನಾವು ಮಾರ್ಕ್ ಮಾಡ್ಬೋದು. ಅದು ಕೂಡ ಈ ಮೇಲ್ಗಡೆ ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಿರ್ತೇವಲ್ಲ, ಅಲ್ಲಿಂದ ಸೇರಿಸ್ಕೊಂಡು 6.5 ಇಂಚಿಗೆ ಇದನ್ನ ಇವಾಗ ಒಂದು ಬಾಕ್ಸ್ ಲೈನ್ ಹಾಕ್ಬೇಕು ಈ ತರ. ಇಲ್ಲಿ 6.5 ಇಂಚ್ ಇದೆ ಅಂದ್ರೆ ಇಲ್ಲಿ ಕೂಡ 6.5 ಇಂಚೇ ಇರಬೇಕು. ಇಲ್ಲಿ ಕೂಡ ಒಂದ್ ಟೈಮ್ ಚೆಕ್ ಮಾಡ್ಕೋಬೇಕು, ಇಲ್ಲಿ 6.5 ಇಂಚ್ ಇದನ್ನ ಜಾಸ್ತಿ ಇದೆ ಅಂತ ಹೇಳಿ ಇಲ್ಲಿ ಕೂಡ 6.5 ಇಂಚ್ ಇರಬೇಕು. ನೆಕ್ಸ್ಟ್ ಇವಾಗ ನಾವು ಆರ್ಮೋಲ್ ಡೌನಿಂಗು ಮತ್ತೆ ಶೋಲ್ಡರ್ ಮೆಜರ್ಮೆಂಟ್ ನ ಮಾರ್ಕ್ ಮಾಡ್ಕೊಂಡ್ವಿ. ಇವಾಗ ನೆಕ್ ವಿಡ್ತ್, ಈ ನೆಕ್ ವಿಡ್ತ್ ನ ಮಾರ್ಕ್ ಮಾಡ್ಕೊಳುವಾಗ ಈ 6.5 ಇಂಚ್ ಏನಿದೆಯಲ್ಲ ಇದರಲ್ಲಿ 2 ಭಾಗ ಮಾಡ್ಬೇಕು. 6.5 ಇಂಚ್ ನ 2 ಭಾಗ ಮಾಡಿದಾಗ ಎಷ್ಟಾಗುತ್ತೆ, 3.25 ಇಂಚು ಒಂದ್ ಸೈಡ್ ಇಂದು, ಇನ್ನ ಒಂದ್ ಸೈಡ್ ಇಂದ 3.25 ಇಂಚು. ಸೊ ಇಷ್ಟು ನಮಗೆ ಇಲ್ಲಿ ಬರುತ್ತೆ. ಇದು ನೋಡಿದಾಗ ನಿಮಗೆ ಇಲ್ಲಿ ಜಾಸ್ತಿ ಅನಿಸ್ಬೋದು, ಬಟ್ 38 ಇಂಚು 39 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದೆ ಅಂದ್ರೆ ಅವ್ರು ಆ ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ನಾವು ನೋಡೋದಾದ್ರೆ ಅವ್ರು ಸ್ವಲ್ಪ ದಪ್ಪ ಇರ್ತಾರೆ. ಸೊ ಹಂಗಾಗಿ ನಮಗಿಲ್ಲಿ ಸ್ವಲ್ಪ ಶೋಲ್ಡರ್ ಜಾಸ್ತಿನೇ ಬೇಕಾಗುತ್ತೆ, ನೆಕ್ ವಿಡ್ತ್ ಜಾಸ್ತಿನೇ ಬೇಕಾಗುತ್ತೆ, ಯಾಕಂದ್ರೆ ಅವ್ರದ್ದು ಭುಜ ಸ್ವಲ್ಪ ಅಗಲ ಇರುತ್ತೆ. ಹಂಗಾಗಿ 3.5 ಇಂಚು, ಸಾರಿ 3.25 ಇಂಚು ಶೋಲ್ಡರ್, 3.25 ಇಂಚು ಆರ್ಮೋಲ್ ನೆಕ್ ವಿಡ್ತ್ ನಾವಿಲ್ಲಿ ಮಾರ್ಕ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಇದಕ್ಕೆ ನೆಕ್ ಬಂದು, ನೆಕ್ ಡೀಪ್ ಬಂದು ನೀವು 8 ಇಂಚಿಂದ 10.5 11 ಇಂಚ್ವರೆಗೂ ಮಾರ್ಕ್ ಮಾಡ್ಕೋಬಹುದು. 10.5 11 12 ಇಂಚ್ವರೆಗೂ ಮಾರ್ಕ್ ಮಾಡ್ಕೋಬಹುದು. 8 ಇಂಚಿಂದ ಸ್ಟಾರ್ಟ್ ಮಾಡಿ ನಿಮಗೆ 8 ಇಂಚ್ ಬೇಕಂದ್ರೆ 8 ಇಂಚು, 8.5 ಇಂಚು, 9 ಇಂಚು, 9.5 ಇಂಚು, 10 ಇಂಚು, 10.5 ಇಂಚು, 11 ಇಂಚು, 11.5, 12 ಇಂಚ್ವರೆಗೂ ಮಾರ್ಕ್ ಮಾಡ್ಕೋಬಹುದು. ಸೊ ಇಲ್ಲಿ ನಾನಿವಾಗ 10 ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೇನೆ. ಶೋಲ್ಡರ್ ಸೇರಿಸ್ಕೊಂಡು 10 ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಈ ತರ ಮಾರ್ಕ್ ಮಾಡ್ಕೊಂಡು ಈ ತರ ಬಾಕ್ಸ್ ಲೈನ್ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇಲ್ಲಿ ನಾವು ಶೋಲ್ಡರ್ ಆರ್ಮೋಲ್ ಡೌನಿಂಗ್ ಮಾರ್ಕ್ ಮಾಡ್ಕೊಂಡಿದ್ದಾದ್ಮೇಲೆ ಇಲ್ಲಿ ನಾವು ಮಾಡೋದು ಇವಾಗ ಚೆಸ್ಟ್ ಮೆಜರ್ಮೆಂಟ್ ನ ಮಾರ್ಕ್ ಮಾಡಬೇಕು. ಚೆಸ್ಟ್ ಪಾಯಿಂಟ್ ನ ಮಾರ್ಕ್ ಮಾಡ್ಬೇಕಂದ್ರೆ 38 ಇಂಚ್ ಏನಿದೆ ಅದನ್ನ 4 ಭಾಗ ಮಾಡಬೇಕು. 4 ಭಾಗನ ನಾವು ಫಾಸ್ಟ್ ಆಗಿ 4 ಭಾಗ ಮಾಡಕ್ ಬರ್ಲಿಲ್ಲ ಅಂದ್ರೆ ಜಸ್ಟ್ ಟೇಪ್ ನಲ್ಲಿ ಇದ್ದೇ ಇರುತ್ತೆ 38 ಇಂಚು, ಅದನ್ನ ಒಂದ್ ಫೋಲ್ಡ್ ಈ ತರ ಮಾಡ್ಬೇಕು. ನೆಕ್ಸ್ಟ್ ಇನ್ನೊಂದು ಫೋಲ್ಡ್ ಈ ತರ ಮಾಡ್ಬೇಕು. ಇದ್ರಲ್ಲಿ ಇವಾಗ 4 ಭಾಗ ಆಗ್ಬಿಡುತ್ತೆ. ಸೊ ಒಂದ್ ಸೈಡ್ ಇಂದ ಎಷ್ಟು ಬಂದಿರುತ್ತೆ ನೋಡ್ಕೋಬೇಕು. 9.5 ಇಂಚ್ ಬರ್ತಾ ಇದೆ. 9.5 ಇಂಚಿಗೆ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು 10 ಇಂಚಿಗೆ ಮಾರ್ಕ್ ಮಾಡಬೇಕು. ಬಾಡಿ ಮೆಜರ್ಮೆಂಟ್ ಗೆ ಬ್ಲೌಸ್ ಕಟಿಂಗ್ ಮಾಡೋ ಟೈಮ್ನಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು, ಯಾಕಂದ್ರೆ ಫಿಟ್ಟಿಂಗಿಗೋಸ್ಕರ ಇದು ಅರ್ಧ ಇಂಚು. ನೆಕ್ಸ್ಟ್ ಇದಕ್ಕೆ ಸುತ್ತಳತೆ ಬಂದು ವೇಸ್ಟ್ ಮೆಜರ್ಮೆಂಟ್ ಬಂದು ಈ 38 ಇಂಚು 39 ಇಂಚು ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ಈ ಸುತ್ತಳತೆ ಬಂದು ಒಂದು 34 ಇಂಚ್ ವರೆಗೂ ಇರುತ್ತೆ, 34 35 ಇಂಚ್ ವರೆಗೂ ಇರ್ಬೋದು. ಸೊ ಇವಾಗ ಇಲ್ಲಿ ನಾವು 34 ಇಂಚೆ ನಾವು ತಗೊಂಡ್ರು ಕೂಡ ಇದನ್ನ ಕೂಡ ಅಷ್ಟೇ ನಾವು 4 ಭಾಗ ಮಾಡ್ಕೋಬೇಕು. 34 ಇಂಚು ಸುತ್ತಳತೆ ಇದೆ ಅಂದ್ರೆ ಅದನ್ನು ಈ ತರ 4 ಭಾಗ ಮಾಡ್ಕೋಬೇಕು. ಇಲ್ಲಿ 8.5 ಇಂಚ್ ಬರ್ತಾ ಇದೆ. 8.5 ಇಂಚಿಗೆ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸಿ 9.5 ಇಂಚಿಗೆ ಮಾರ್ಕ್ ಮಾಡ್ಬೇಕು. ಅರ್ಧ ಇಂಚ್ ಬಂದು ಬ್ಯಾಕ್ ಸೈಡ್ ಟಕ್ಸ್ ಇರುತ್ತಲ್ಲ, ಆ ಟಕ್ಸ್ ಮಾರ್ಕಿಂಗ್ಗೋಸ್ಕರ ಇದು ಅರ್ಧ ಇಂಚು. ನೆಕ್ಸ್ಟ್ ಇದಕ್ಕ ಈ ತರ ಲೈನ್ ಹಾಕ್ಬೇಕು. ಇಲ್ಲಿಂದ ಎಕ್ಸ್ಟ್ರಾ ಬಟ್ಟೆಗೆ ಲೈನ್, ಈ ಶೋಲ್ಡರ್ ಮಧ್ಯದಲ್ಲಿ ಇಲ್ಲಿ ಟಕ್ಸ್, ಈ ಟಕ್ಸ್ ಬಂದು ಒಂದ್ 3.5 ಇಂಚ್ ಇದ್ರೆ ಸಾಕಾಗ್ತೈತಿ. ಈ ಮೆಜರ್ಮೆಂಟ್ ಪ್ರಕಾರ ಒಂದ್ 3.5 ಇಂಚುವರೆಗೂ ಟಕ್ಸ್ ಇದು ಇರ್ಬೋದು. ಈ 3.5 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡಿದೀನಿ. ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ತಗೊಂಡಿದೀವಲ್ಲ, ಈ ಟಕ್ಸ್ ಹಿಡಿಯಕ್ಕೋಸ್ಕರ ಇದು 1 ಇಂಚು ಇಲ್ಲಿ ಎಕ್ಸ್ಟ್ರಾ ಹೋಗುತ್ತೆ ನಮಗೆ. ಸೊ ನೆಕ್ಸ್ಟ್ ಬಂದು ಆರ್ಮೋಲ್ದು ಶೇಪ್ ತೆಗೆದು, ಆರ್ಮೋಲ್ದು ಶೇಪ್ ತೆಗಿಬೇಕಂದ್ರೆ ಇಲ್ಲಿ ನಾವು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ವಾ, ಇಲ್ಲಿ 1.25 ಇಂಚಿಗೆ ಈ ತರ ಈ ಮೂಲಿಗೆ ಮಾರ್ಕ್ ಮಾಡ್ಬೇಕಂತ. ಸೇಮ್ ಅದೇ ತರನ 38 ಇಂಚು 39 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದ್ರು ಕೂಡ ಇಲ್ಲಿ ನಾವು 1.25 ಇಂಚಿಗೆ ಈ ತರ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಇದನ್ನ ಈ ತರ ಶೇಪ್ ತೆಗಿಬೇಕು. ಈ ತರ ಈ ಶೇಪ್ ತೆಗಿಯೋದನ್ನ ಸ್ವಲ್ಪ ಕಷ್ಟ ಆಗುತ್ತೆ ನೀವು ಪ್ರಾಕ್ಟೀಸ್ ಮಾಡೋವರೆಗೂ. ಬಟ್ ನೀವು ಡೈಲಿ ಕಟಿಂಗ್ ಮಾಡಿ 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 ಪ್ರಾಕ್ಟೀಸ್ ಮಾಡ್ಬೇಕು ಇದನ್ನೆಲ್ಲದು. ಯಾಕಂದ್ರೆ ನಿನ್ನೆ ವಿಡಿಯೋದಲ್ಲಿ ಯಾರೋ ಒಬ್ರು ನನಗೆ ಕಮೆಂಟ್ ಮಾಡಿದ್ರು, ನೀವು ಕೈಯಿಂದಾನೇ ಶೇಪ್ ತೆಗಿತೀರಿ, ನನಗೆ ಅದು ಬರ್ತಾ ಇಲ್ಲ ಅಂತೇಳಿ. ನನಗೂ ಸಡನ್ ಆಗಿ ಯಾವ್ದು ಬಂದಿಲ್ಲ, ಬಟ್ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಾನು ಸ್ವಲ್ಪ ಡೈಲಿ ಸ್ಟಿಚಿಂಗ್ ಮಾಡ್ತಾ ಮಾಡ್ತಾನೆ ಇದು ಬಂದಿರೋದು. ಸೊ ಹಂಗಾಗಿ ಒಂದ್ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ, ಅವಾಗ ನಿಮಗೆ ಇದು ಪರ್ಫೆಕ್ಟ್ ಆಗಿ ಬರುತ್ತೆ. ಸೊ ಇನ್ನೂ ಪರ್ಫೆಕ್ಟ್ ಆಗಿ ಬರ್ಬೇಕಂದ್ರೆ ಶೇಪ್ ಸ್ಕೇಲ್ ಬರುತ್ತೆ, ಆ ಶೇಪ್ ಸ್ಕೇಲ್ ತಗೊಂಡು ಇಲ್ಲಿ ನೀವು ಮಾರ್ಕ್ ಮಾಡ್ಕೋಬಹುದು. ನೆಕ್ಸ್ಟ್ ಈ ಮೂಲಿ ಈ ಮೂಲಿ ಈ ಮೂಲಿ ಏನಿದೆ ಇದು ಕರೆಕ್ಟ್ ಆಗಿ ಈ ತರ ಬರಬೇಕು, ಏನ್ ಈಕ್ವಲ್ ಆಗಿರ್ಬೇಕು. ಅವಾಗ ಇದು ಆರ್ಮೋಲ್ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ ನಮಗೆ. ನೆಕ್ಸ್ಟ್ ಇವಾಗ ಈ ಆರ್ಮೋಲ್ದು ಡೌನಿಂಗ್ ಮಾರ್ಕ್ ಮಾಡ್ಕೊಂಡ್ವಿ, ಆರ್ಮೋಲ್ ರೌಂಡಿಂಗ್ ಮಾರ್ಕ್ ಮಾಡ್ಕೊಂಡ್ವಿ, ಇಲ್ಲಿಂದ ಈ ಮೂಲಿಯಿಂದ ಮಾರ್ಕ್ ಮಾಡ್ಕೊಂಡ್ವಿ. ಸೊ ಇವಾಗ ಇದು ಎಷ್ಟ್ ಮೆಜರ್ಮೆಂಟ್ ಬರಬೇಕು ಅನ್ನೋದನ್ನ ಅಳತಿ ಮಾಡ್ಕೋಬೇಕು. ಸೊ ಇದಕ್ ಬಂದು ನಾವು ಒಂದು 17, 17.5, 18 ಇಂಚ್ ವರೆಗೂ ಬರುತ್ತೆ. 17 ಇಂಚ್ನು ಬರ್ಬೋದು ಇದರಲ್ಲಿ, 17.5ನೂ ಬರ್ಬೋದು, 18 ಇಂಚ್ನು ಬರ್ಬೋದು. ಅವ್ರದ್ದು ಆರ್ಮೋಲ್ದು ಸುತ್ತಳತೆ ಹೆಂಗಿರುತ್ತೆ, ಕಂಕುಳದ ಸುತ್ತಳತೆ ಹೆಂಗಿರುತ್ತೆ ಆ ತರ ಬರುತ್ತೆ. ಕೆಲವೊಬ್ಬರಿಗೆ 17 ಇಂಚೆ ಬರ್ಬೋದು, ಅಥವಾ ಕೆಲವೊಬ್ಬರಿಗೆ 16, 17.5 ಇಂಚ್ ಬರ್ಬೋದು, ಅಥವಾ 18 ಇಂಚ್ನು ಬರ್ಬೋದು. ಸೊ ಅವ್ರದ್ದು ಸುತ್ತಳತೆ ನೀವು ಆ ಮೆಜರ್ಮೆಂಟ್ ತಗೋಬೇಕು, ತಗೊಂಡು ಅದು ಎಷ್ಟಿರುತ್ತೆ ಇದನ್ನ ಅಳತಿ ಮಾಡ್ಕೋಬೇಕು. ಸೊ ಇವಾಗ ಅದನ್ನ ಅಳತಿ ಮಾಡ್ಬೇಕಂದ್ರೆ ಇಲ್ಲಿ ಶೋಲ್ಡರ್ ಇರುತ್ತಲ್ಲ, ಈ ಶೋಲ್ಡರ್ ಬಿಟ್ಟು ಈ ಕಡೆ ಒಂದ್ ಅರ್ಧ ಇಂಚು ತೋಳ್ ಜಾಯಿಂಟಿಗೋಸ್ಕರ ಬಿಟ್ಟು ಇದನ್ನ ಚೆಕ್ ಮಾಡ್ಕೋಬೇಕು ಫಸ್ಟ್, ಕರೆಕ್ಟ್ ಆಗಿ ಬರ್ತಾ ಇದನ್ನ ಜಾಸ್ತಿ ಬರ್ತಾ ಇದನ್ನ ಅಂತ ಹೇಳಿ.
9 ಇಂಚ್ ಬರ್ತಾ ಇದೆ. 9 ಇಂಚ್ ಅಂದ್ರೆ 18 ಇಂಚ್ ಬರ್ತಾ ಇದೆ ಇಲ್ಲಿ. ಇವಾಗ ಇದರಲ್ಲಿ 18 ಇಂಚ್ ಬರ್ತಾ ಇದೆ, ಇದು ಕರೆಕ್ಟ್ ಇದೆ ಇವಾಗ. ಅಥವಾ ನಿಮಗೆ ಇಲ್ಲಿ 17.5 ಇಂಚ್ ಬರ್ಬೇಕಾಗಿತ್ತು, 18 ಇಂಚ್ ಬಂದಿದೆ. ಅವಾಗ ಈ ಲೈನ್ ಏನಿದೆ, ಈ ಲೈನ್ ನ ಇನ್ನೊಂದ್ ಸ್ವಲ್ಪ ಮೇಲ್ಗಡೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಇನ್ನೊಂದ್ ಟೈಮ್ ಶೇಪ್ ತೆಗಿಬೇಕು. ಶೇಪ್ ತೆಗೆದು ಅವಾಗ ನೀವ್ ಎಲ್ಲಿಗೆ ಶೇಪ್ ತೆಗೆದಿರ್ತೀರಿ ಅಲ್ಲಿಗೆ ಚೆಕ್ ಮಾಡ್ಕೋಬೇಕು. ಸೊ ಅವಾಗ ಅದು ಕರೆಕ್ಟ್ ಆಗಿ ಬರುತ್ತೆ. ಸೊ ಅದೇ ತರ ನಿಮ್ಗೊಂದ್ ಸ್ವಲ್ಪ ಜಾಸ್ತಿ ಬರ್ಬೇಕು. ಇವಾಗ 18 ಇಂಚ್ ಬಂದಿದೆ, 17.5 ಇಂಚ್ ಬಂದಿದೆ, 18 ಇಂಚ್ ಬರ್ಬೇಕಾಗಿತ್ತು ಅಂದ್ರೆ ಇಲ್ಲಿ ಲೈನ್ ಏನಿದೆ ಈ ಲೈನ್ ಒಂಚೂರು ಕೆಳಗಡೆ ಮಾರ್ಕ್ ಮಾಡ್ಕೊಂಡು ಅವಾಗ ಕೆಳಗಡೆ ಶೇಪ್ ತೆಗೆದು ಚೆಕ್ ಮಾಡ್ಬೇಕು. ಸೊ ಇಷ್ಟು ಇದನ್ನ ಚೆಕ್ ಮಾಡ್ಬೇಕು. ಬ್ಯಾಕ್ ಸೈಡ್ ಪಾರ್ಟ್ದು 38 ಇಂಚು 39 ಇಂಚ್ ಇದ್ರೆ ಇಷ್ಟು ಮೆಜರ್ಮೆಂಟ್ಸ್ ಇರುತ್ತೆ. ಇಷ್ಟಾದ್ರೆ ಇದನ್ನ ಇವಾಗ ಕಟ್ ಮಾಡುದು. ಈ ಶೇಪ್ ನ ನಾವ್ ಎಷ್ಟು ನೀಟಾಗಿ ಕಟ್ ಮಾಡ್ತೀವಿ ಆರ್ಮೋಲ್ ರೌಂಡಿಂಗ್ ಅನ್ನೋದು ಅಷ್ಟು ನೀಟಾಗಿ ಕೂಡುತ್ತೆ ಬ್ಲೌಸ್ ಸ್ಟಿಚಿಂಗ್ ಆದ್ಮೇಲೆ. ಸೊ ಹಂಗಾಗಿ ಶೇಪ್ ಅನ್ನೋದು ನೀಟಾಗಿ ಕಟ್ ಮಾಡ್ಬೇಕು. ಈ ತರ ಇದು ರೌಂಡ್ ಆಗಿ ಇಷ್ಟು ನೀಟಾಗಿ ಬರ್ಬೇಕು. ಸೊ ನೆಕ್ಸ್ಟ್ ಇದಕ್ಕ ನಾಚ್ ಹಾಕೋಬೇಕು ಇಲ್ಲಿ ಅರ್ಧ ಇಂಚಿಗೆ. ನೆಕ್ಸ್ಟ್ ಚೆಸ್ಟ್ ಪಾಯಿಂಟಿಗೆ ಶೋಲ್ಡರ್ ಸೈಡ್ ನಾಚ್ ಹಾಕೊಂಡು ಇವಾಗ ಮುಂದಿನ ಭಾಗದ್ದು ಈ ಓಪನ್ ಇರೋದು ಇವಾಗ ನಮ್ ಸೈಡ್ ಇರ್ಬೇಕು, ಕ್ಲೋಸ್ ಇರೋದು ನಮ್ಮ ಎದುರುಗಡೆ ಸೈಡ್ ಇರ್ಬೇಕು. ಇದನ್ನ ಇದ್ರ ಮೇಲೆ ಹಾಕ್ಬೇಕು. ಇವಾಗ ಇದು ಜಾಸ್ತಿ ಆಗ್ತಾ ಆಗ್ತಾ ಇನ್ನೇನಾಗುತ್ತೆ ಅಂದ್ರೆ 38 ಇಂಚು 39 ಇಂಚು ಅಂದ್ರೆ ಇನ್ನ 40 41 ಇಂಚು ಹಂಗ ಹೋಗ್ತಾ ಹೋಗ್ತಾ ಅದು ಇಲ್ಲೇ ನಮಗೆ ಅಡ್ಜಸ್ಟ್ ಮಾಡಕ್ ಕೂಡಂಗಿಲ್ಲ, ಯಾಕಂದ್ರೆ ಇಲ್ಲಿ ಬಟ್ಟೆ ಶಾರ್ಟೇಜ್ ಆಗುತ್ತೆ. ಸೊ ನಾವ್ ಇವಾಗ ಇದನ್ನ ಈ ಕಡೆ ಹಾಕೋಬೇಕಾಗುತ್ತೆ. ಈ ಕಡೆ ಹಾಕೊಂಡು ಇಲ್ಲಿ ಇದನ್ನ ಅಡ್ಜಸ್ಟ್ ಮಾಡ್ಬೇಕಾಗುತ್ತೆ. ಸೇಮ್ ಇದು ಅರ್ಧ ಇಂಚಿಗೆ ಒಂದ್ ಮಾರ್ಕು, ಚೆಸ್ಟ್ ಪಾಯಿಂಟಿಗೆ ಒಂದ್ ಮಾರ್ಕು, ಶೋಲ್ಡರ್ದು ಒಂದು ಮಾರ್ಕ್ ಹಾಕೋಬೇಕು. ಮತ್ತೆ ಇದು ಆರ್ಮೋಲ್ದು ಶೇಪ್ ಐತಲ್ಲ, ಇದನ್ನ ಇಲ್ಲೇ ಮಾರ್ಕ್ ಮಾಡ್ಕೋಬೇಕು.
ಇಷ್ಟಾದ್ಮೇಲೆ ಇದು ಬ್ಯಾಕ್ ಸೈಡ್ ಪಾರ್ಟ್ ಇವಾಗ ತೆಗೆದು ಇಲ್ಲಿಂದ ಇದಕ್ಕೆ ಸ್ಟ್ರೇಟ್ ಆಗಿ ಒಂದು ಲೈನ್ ಹಾಕೋಬೇಕು. ಲೈನ್ ಹಾಕೊಂಡಾದ್ಮೇಲೆ 38 ಇಂಚು 39 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದೆ ಅಂದ್ರೆ ನಾನು ಮೊದಲೇ ಹೇಳಿದ್ನಲ್ಲ ನಿಮಗೆ, ಶೋಲ್ಡರ್ ಅನ್ನೋದು ಸ್ವಲ್ಪ ಜಾಸ್ತಿ ಇರುತ್ತೆ, ಅವ್ರದ್ದು ಭುಜ ಏನಿರುತ್ತೆ ಅದಾಗ್ಲೇ ಇರುತ್ತೆ. ಸೊ ಹಂಗಾಗಿ ಈ ಮೆಜರ್ಮೆಂಟ್ ಪ್ರಕಾರ ನಾವು ಮುಂದಿನ ಭಾಗದ ಡೀಪ್ ಏನಿದೆ ಒಂದು 7.5 8 ಇಂಚ್ ವರೆಗೂ ನಾವು ಮಾರ್ಕ್ ಇದನ್ನ ಮಾಡ್ಕೋಬಹುದು. ಮುಂದಿನ ಭಾಗದ್ದು ನೆಕ್ ಡೀಪ್ ತೀರಾ 6 ಇಂಚು 6.5 ಇಂಚ್ ಇಟ್ರೆ ಈ ಮೆಜರ್ಮೆಂಟ್ ಏನಾಗುತ್ತೆ, ಟೈಟ್ ಆಗಿ ಹಿಡ್ಕೊಂಡಿರೋ ತರ ಆಗುತ್ತೆ. ಸೊ ಹಂಗಾಗಿ ಒಂದು 7.5 8 ಇಂಚು, 7 7.5 8 ಇಂಚ್ ವರೆಗೂ ನಾವ್ ಇದನ್ನ ಮಾರ್ಕ್ ಮಾಡ್ಕೋಬಹುದು. ಸೊ ಇಲ್ಲ ಇಲ್ಲಿ 7.5 ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಬಾಕ್ಸ್ ಹಾಕೊಂತೀನಿ. ನೆಕ್ಸ್ಟ್ ಇವಾಗ ಮುಂದಿನ ಭಾಗದ್ದು ಟಕ್ಸ್ ಮಾರ್ಕಿಂಗ್ಸ್. ಟಕ್ಸ್ ಮಾರ್ಕಿಂಗ್ಸ್ ಇಲ್ಲಿ ನಾವು ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಬಂದಿತ್ತು, 4 ಭಾಗ ಮಾಡಿದಾಗ 9.5 ಇಂಚ್ ಬಂದಿತ್ತಲ್ಲ, ಈ 9.5 ಇಂಚಿಗೆ ಈ ಶೋಲ್ಡರ್ನು ಸೇರಿಸಿ 10 ಇಂಚಿಗೆ ಇನ್ನೊಂದು ಟೈಮ್ ಚೆಕ್ ಮಾಡ್ತೀನಿ. ಈ ಶೋಲ್ಡರ್ ಮಧ್ಯದಲ್ಲಿ ಈ ತರ ಟೇಪ್ ಇಡಬೇಕು. 9.5 ಇಂಚಿಗೆ ಇಲ್ಲಿ ಏನಿದೆ ಅಲ್ಲ ಈ ಶೋಲ್ಡರ್ನ ಸೇರಿಸ್ಕೊಂಡು 10 ಇಂಚು, 10 ಇಂಚಿಗೆ ಇಲ್ಲಿಂದ 1.5 ಇಂಚು ಎಕ್ಸ್ಟ್ರಾ ಸೇರಿಸ್ಬೇಕು. 10 ಇಂಚು, 11, 11.5, 10, 10.5, 11, 11.5 ಇಂಚಿಗೆ ಇಲ್ಲೊಂದು ಮಾರ್ಕ್ ಮಾಡಬೇಕು. ಈ ತರ ಮಾರ್ಕ್ ಮಾಡಿ ಈ ಸ್ಕೇಲ್ ತಗೋಬೇಕು, ಲೈನ್ ಹಾಕ್ಬೇಕು. ಲೈನ್ ಹಾಕಿ ಮತ್ತೆ ಸೇಮು ಇವಾಗ ಇಲ್ಲಿ ಈ ಮೆಜರ್ಮೆಂಟ್ ಟಕ್ಸ್ ಮೆಜರ್ಮೆಂಟ್ ಏನಿರುತ್ತೆ, ಈ ಬ್ಯಾಕ್ ಲೆಂತಿಂಗ್ ಗಿಂತ ಇವಾಗ ಕೆಳಗಡೆ ಹೋಗುತ್ತೆ. ಈ ಮೆಜರ್ಮೆಂಟ್ಸ್ ಇನ್ನೇನ್ ಸ್ಟಾರ್ಟ್ ಆಗ್ತಾವಲ್ಲ, 40 ಇಂಚು, 42 ಇಂಚು, 44 ಇಂಚು ಈ ತರ ಮೆಜರ್ಮೆಂಟ್ಸ್ ಎಲ್ಲ ಬಂದಾಗ ಈ ಟಕ್ಸ್ ಇನ್ನೊಂದ್ ಸ್ವಲ್ಪ ಕೆಳಗಡೆ ಹೋಗ್ತಾ ಹೋಗುತ್ತೆ. ಅವಾಗ ನಿಮಗೆ ಇಲ್ಲಿ ಬಟ್ಟೆ ಶಾರ್ಟೇಜ್ ಬೀಳ್ತಾ ಇದೆ ಅಂತ ಅನಿಸ್ಬೋದು, ಬಟ್ ಅದು ಏನಾಗಂಗಿಲ್ಲ. ನಾವು ಅದಾದ್ಮೇಲೆ ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡ್ತೇವಲ್ಲ, ಅವಾಗ ಅದು ಸರಿಗೆ ಹೋಗುತ್ತೆ. ಸೊ ಇವಾಗ ಇದು ಟಕ್ಸ್ ಮಾರ್ಕಿಂಗ್ ಕೆಳಗ್ ಬಂದ್ರೂ ಪರವಾಗಿಲ್ಲ, ಕೆಳಗಡೆನೆ ಮಾರ್ಕ್ ಮಾಡ್ಕೋಬಹುದು. ಸೊ ಇಲ್ಲಿಂದ ಈ ಟಕ್ಸ್ ಮೆಜರ್ಮೆಂಟ್ ಬಂದು ಒಂದ್ 2.5 ಇಂಚ್ ಬೇಕಾಗುತ್ತೆ, 2.5 3 ಇಂಚ್ ಬೇಕಾಗುತ್ತೆ. ಈ ಮೆಜರ್ಮೆಂಟ್ ಗೆ 2.5 ಇಂಚು ಅಥವಾ 3 ಇಂಚು ಟಕ್ಸ್ ನೀವು ಮಾರ್ಕ್ ಮಾಡ್ಕೋಬಹುದು. 3 ಇಂಚಿಗೆ ಅರ್ಧ ಇಂಚ್ ಸೇರಿಸಿದ್ರೆ 3.5 ಇಂಚ್ ಆಗುತ್ತಲ್ಲ, 3.5 ಇಂಚು ಎಕ್ಸ್ಟ್ರಾ ಮಾರ್ಕಿಂಗ್ ಇಲ್ಲಿ. ಯಾಕಂದ್ರೆ ಅರ್ಧ ಇಂಚ್ ಬಂದು ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡಕ್ಕಲ್ಲ ನಾವು ಇದನ್ನ ಮಾರ್ಕಿಂಗ್ ಮಾಡೋದು. ಸೊ ಇವಾಗ ಈ ಲೈನ್ ಕಿಂತ ಇದು ಬ್ಯಾಕ್ ಲೆಂತ್ ಇನ್ ಲೈನ್, ಅದಕ್ಕಿಂತ ಇಲ್ಲಿ ನಮಗೆ ಎಷ್ಟು ಎಕ್ಸ್ಟ್ರಾ ಬಂತು, 1.25 ಇಂಚಷ್ಟು ಕೆಳಗಡೆ ಬಂತು. ಸೊ ಆದ್ರೂ ಪರವಾಗಿಲ್ಲ, ಇದೇ ತರ ನಾವು ಮಾರ್ಕ್ ಮಾಡ್ಕೋಬೇಕು. ಯಾಕಂದ್ರೆ ಇದು ಇವಾಗ ಏನ್ ಈ ಟಕ್ಸ್ ಮಾರ್ಕಿಂಗ್ ಇರುತ್ತಲ್ಲ, ಈ ಟಕ್ಸ್ ಮಾರ್ಕಿಂಗ್ಸ್ ಈ ಮೆಜರ್ಮೆಂಟ್ ಜಾಸ್ತಿ ಆದಂಗೆಲ್ಲ ಕೆಳಗ್ ಹೋಗ್ತಾ ಇರುತ್ತೆ. ಆಮೇಲೆ ಇದು ನಾವು ಇದು ಏನ್ ಈ ತರ ಟಕ್ಸ್ ಹಿಡಿತೇವಲ್ಲ, ಈ ಟಕ್ಸ್ ಹಿಡಿದಾಗ ಇದು ಕರೆಕ್ಟ್ ಮೇಲ್ ಹೋಗುತ್ತೆ. ಮೇಲ್ ಹೋದಾಗ ಫಿಟ್ಟಿಂಗ್ ಅನ್ನೋದು ಕರೆಕ್ಟ್ ಆಗಿ ಕೊಡುತ್ತೆ. ಸೊ ಇಷ್ಟಿರುತ್ತೆ. ಇವಾಗ ಈ ಶೋಲ್ಡರ್ ಮಧ್ಯದಲ್ಲಿ ಕರೆಕ್ಟ್ ಆಗಿ ಈ ತರ ಸ್ಕೇಲ್ ಇಟ್ಟು ಇದಕ್ಕೆ ಲೈನ್ ಹಾಕ್ಬೇಕು. ಇಲ್ಲಿವರೆಗೂ ಬಂದಿದೆಯಲ್ಲ, ಇಲ್ಲಿವರೆಗೂ ಹಾಕ್ಬೋದು. ಈ ಕಡೆ ಒಂದು, ಇವಾಗ ನಾನು ಲಾಸ್ಟ್ ವಿಡಿಯೋದಲ್ಲಿ 36 ಇಂಚು 37 ಇಂಚು ಚೆಸ್ಟ್ ಮೆಜರ್ಮೆಂಟ್ ಹಿಡಿದಾಗ ನಾನು ಇಲ್ಲಿ 1.25 ಇಂಚು 1.25 ಇಂಚು ಅಂತ ಹೇಳಿದ್ದೆ. ಬಟ್ ಈ ಮೆಜರ್ಮೆಂಟ್ಗೆ ಈ ಕಡೆ 1.5 ಇಂಚು, ಈ ಕಡೆ 1.5 ಇಂಚು ನಾವು ಮಾರ್ಕ್ ಮಾಡ್ಬೋದು. ಈ ತರ ಈ ಟಕ್ಸ್ ಪಾಯಿಂಟ್ ಇಂದ ಈ ಕಡೆ 2.5 ಇಂಚು, ಈ ಕಡೆ 2.5 ಇಂಚು, ಇಲ್ಲಿ ಈ ಎರಡರ ಮಧ್ಯದಲ್ಲಿ ಈ ತರ ಲೈನ್, ಟಕ್ಸ್ ಇನ್ ಲೈನ್. ಸೊ ಯಾಕೆ ಇಲ್ಲಿ 2.5 ಇಂಚ್ ಬೇಕಂದ್ರೆ, ನಾನು ನಿಮಗೆ ಮೊದಲೇ ಹೇಳ್ದಂಗೆ ಇವಾಗ 38 ಇಂಚು 39 ಇಂಚು ಚೆಸ್ಟ್ ಮೆಜರ್ಮೆಂಟ್ ಅಂದ್ರೆ ಸ್ವಲ್ಪ ಫ್ಯಾಟ್ ಆಗಿರ್ತಾರೆ ಅವ್ರು, ಸ್ವಲ್ಪ ಚೆಸ್ಟ್ ಜಾಸ್ತಿ ಇರುತ್ತೆ. ಚೆಸ್ಟ್ ಜಾಸ್ತಿ ಇದ್ದಾಗ ನಾವು ಇದನ್ನೇನಾರ ವಿಡ್ತ್ ಕಡಿಮೆ ಇಟ್ರೆ ಅವಾಗ ಟೈಟ್ ಆಗಿ ಹಿಡ್ಕೊಳ್ಳುತ್ತೆ ಅವರಿಗೆ. ಸೊ ಹಂಗಾಗಿ ಅವ್ರ ಚೆಸ್ಟ್ ಪ್ರಕಾರ ನಾವು ಹಿಡಿಬೇಕಂದ್ರೆ ಇಲ್ಲಿಂದ 2.5 ಇಂಚು ಇಲ್ಲಿ ಗ್ಯಾಪ್ ಕೊಡ್ಬೇಕು, ಇಲ್ಲಿಂದ 2.5 ಇಂಚು ಇಲ್ಲಿಗೆ ಗ್ಯಾಪ್ ಕೊಡ್ಬೇಕು, ಇಲ್ಲಿಂದ ಈ ಕಡೆ ಈ ಎರಡರ ಮಧ್ಯದಲ್ಲಿ ಇಲ್ಲಿ ಮಾರ್ಕ್ ಮಾಡ್ಬೋದು. ಸೊ ಈ ತರ ನಾವು ಟಕ್ಸ್ ಮಾರ್ಕಿಂಗ್ಸ್ ನ ಮಾಡ್ಬೋದು. ಡಿವೈಡ್ ಮಾಡ್ಕೊಂಡು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿವೈಡ್ ಮಾಡ್ಕೊಂಡು ನಾವು ಬ್ಲೌಸ್ ಕಟಿಂಗ್ ಮಾಡೋ ಟೈಮ್ ನಲ್ಲಿ ಈ ತರ ನಾವು ಮಾರ್ಕಿಂಗ್ಸ್ ನ ಮಾರ್ಕ್ ಮಾಡ್ಕೋಬಹುದು. ಅಥವಾ ನೀವು ಬ್ಲೌಸ್ನೇ ತಗೊಂಡು, ಅಳತಿ ಬ್ಲೌಸ್ನೇ ತಗೊಂಡು ಬ್ಲೌಸ್ ಕಟಿಂಗ್ ಮಾಡ್ತಾ ಇದ್ದೀರಂದ್ರೆ ಅವ್ರ ಬ್ಲೌಸ್ ನಲ್ಲಿ ಆಲ್ರೆಡಿ ಮೆಜರ್ಮೆಂಟ್ ಅವ್ರದ್ದು ಇದ್ದೇ ಇರುತ್ತೆ. ಅವ್ರ ಮೆಜರ್ಮೆಂಟ್ ಯಾವ ತರ ಇರುತ್ತೆ ಅದೇ ತರ ಸ್ಟಿಚ್ ಮಾಡ್ಬಿಡ್ಬೋದು. ಇಷ್ಟ ಆಯ್ತಲ್ವಾ? ಇವಾಗ ಇಲ್ಲಿ ಬಂದು ಕ್ರಾಸ್ ಬೆಲ್ಟ್ ಇಂದ ಬಂದು ಇದೇ ಇಲ್ಲಿಂದಾನೇ ಅಳತಿ ತಗೋಬೇಕು, ಇಲ್ಲಿಂದ ಅಲ್ಲ, ಇಲ್ಲಿಂದಾನೇ ಅಳತಿ ತಗೋಬೇಕು. ಇಲ್ಲಿ ಅಳತಿ ತಗೋಬೇಕಾದ್ರೆ ಇಲ್ಲಿ ನಾವು ಈಗ 1.5 ಇಂಚ್ ಅಷ್ಟೇ ಮಾರ್ಕ್ ಮಾಡ್ಬೇಕು, ಈ ಕಡೆ 1 ಇಂಚ್ ಅಷ್ಟೇ ಮಾರ್ಕ್ ಮಾಡ್ಬೇಕು. ಯಾಕಂದ್ರೆ ಇದು ಆಲ್ರೆಡಿ ಇವಾಗ ಕೆಳಗಡೆ ಉದ್ದ ಹೋಗಿದೆ ಅಲ್ವಾ, ಜಾಸ್ತಿ ಹೋಗಿದೆ. ಸೊ ಇವಾಗ ನಾವು ಕ್ರಾಸ್ ಬೆಲ್ಟ್ ಕೂಡ ಇನ್ನೊಂದು ದೊಡ್ಡದ್ ಮಾಡಿದಾಗ ಇದು ಏನಿದೆ ಇನ್ನು ಉದ್ದ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಈ ಮೆಜರ್ಮೆಂಟ್ ಪ್ರಕಾರ ಉಕ್ಸ್ ಪಟ್ಟಿ ಸೈಡ್ 1.5 ಇಂಚು, ಸೈಡ್ ಫಿಟ್ಟಿಂಗ್ ಸೈಡ್ 1 ಇಂಚಿಗೆ ಮಾರ್ಕ್ ಮಾಡಿದ್ರೆ ಸಾಕು. ನಾವ್ ಇವಾಗ ಏನು 36 ಇಂಚು 37 ಇಂಚುವರೆಗೂ ನಾ ಇಲ್ಲಿ 2 ಇಂಚು ಮಾರ್ಕ್ ಮಾಡಕ್ ಹೇಳಿದ್ದೆ, ಈ ಕಡೆ 1 ಇಂಚು 1.5 ಇಂಚಿಗೆ ಮಾರ್ಕ್ ಮಾಡಕ್ ಹೇಳಿದ್ನಲ್ಲ. ಸೊ ಇಲ್ಲಿ ಇವಾಗ 1 ಇಂಚು ಈ ಕಡೆ ಸೈಡು ಇಷ್ಟು. ಇವಾಗ ಇದು ಕ್ರಾಸ್ ಬೆಲ್ಟ್ ಇಂದು ಶೇಪ್ ಅನ್ನೋದು ಈ ತರ ಜಾಸ್ತಿ ಆಗ್ತಾ ಹೋಗ್ತೈತೆ.
ಈ ತರ ಶೇಪ್ ಅನ್ನೋದು ಈ ತರ ಬರುತ್ತೆ ಇವಾಗ. ಬಟ್ ಸ್ಟಿಚಿಂಗ್ ಆದ್ಮೇಲೆ ಕರೆಕ್ಟ್ ಆಗಿ ಕೂಡುತ್ತೆ. ನೆಕ್ಸ್ಟ್ ಮುಂದಿನ ಭಾಗದ ಶೇಪು, ಮುಂದಿನ ಭಾಗದ್ದು ಈ ಶೇಪ್ ತೆಗಿಯುವಾಗ ಇಲ್ಲಿಂದ ಇದು ಸ್ಟ್ರೇಟ್ ಆಗಿರ್ಬೇಕು. ಈ ಕರ್ವ್ ಏನಿರುತ್ತೆ ಇಲ್ಲಿ ಮಾತ್ರನೇ ನಾವ್ ಇದನ್ನ ಒಂದ್ ಅರ್ಧ ಇಂಚ್ ಹೊರಗಡೆ ಶೇಪ್ ತೆಗಿಬೇಕು. ನಿಮಗೆ ಅರ್ಧ ಇಂಚ್ ಈ ತರ ಶೇಪ್ ತೆಗಿಯಕ್ ಬರ್ಲಿಲ್ಲ ಅಂದ್ರೆ ಮಾರ್ಕ್ ಮಾಡ್ಕೋಬಹುದು. ಟೇಪ್ ಇಂದ ಮಾರ್ಕ್ ಮಾಡ್ಕೊಂಡು ಶೇಪ್ ಸ್ಕೇಲ್ ಇರುತ್ತೆ, ಆ ಸ್ಕೇಲ್ ಇಂದಾನೆ ಮಾರ್ಕ್ ತೆಗಿಬಹುದು. ಅಥವಾ ನಿಧಾನವಾಗಿ ಈ ತರ ಶೇಪ್ ತೆಗೆದು ಕೂಡ ಕಟ್ ಮಾಡ್ಬೋದು. ಸೊ ನೆಕ್ಸ್ಟ್ ಇವಾಗ ಇದರಲ್ಲಿ ಇನ್ನೊಂದು ಇವತ್ತು ನಾನು ಮಾರ್ಕಿಂಗ್ ತೋರಿಸ್ತೇನೆ, ನೆಕ್ಕಿಂದು ಡಿಸೈನ್ ಮಾರ್ಕಿಂಗ್ ತೋರಿಸ್ತೀನಿ. ಸೊ ಇವಾಗ ಇದು ಎಷ್ಟಿದೆ, 7.5 ಇಂಚ್ ಇದೆ ಅಲ್ಲ, ಇಲ್ಲಿ ನಾನು ಒಂದು 8 ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. ಯಾಕಂದ್ರೆ ಇವಾಗ ನಾನು ತೋರಿಸ್ತಿದ್ದೇನಲ್ಲ ನೆಕ್ ಡಿಸೈನ್, ಆ ನೆಕ್ ಡಿಸೈನ್ ಪ್ರಕಾರ ನಾನು ಕಟ್ ಮಾಡ್ಬೇಕಂದ್ರೆ ಇದು ಒಂದ್ ಸ್ವಲ್ಪ ಜಾಸ್ತಿನೇ ಇರ್ಬೇಕು. 8.5 ಇಂಚ್ ಇದ್ರೂ ಪರವಾಗಿಲ್ಲ, ನಡೀತೈತಿ. ಯಾಕಂದ್ರೆ ಇಲ್ಲಿ ನಾವು ಈಗ ಒಂದ್ ಸ್ಟಾರ್ ನೆಕ್ ಬರುತ್ತಲ್ಲ, ಆ ಸ್ಟಾರ್ ನೆಕ್ಕಿಗೆ ಇದು ಒಂದ್ ಸ್ವಲ್ಪ ಹಿಂಗ್ ಒಳಗಡೆ ಹೋಗಿ ಹಿಂಗ್ ಬರುತ್ತೆ. ಹಂಗಾಗಿ ಇಲ್ಲಿ ಒಂದ್ ಸ್ವಲ್ಪ ಎಕ್ಸ್ಟ್ರಾನೇ ನಾವು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಇವಾಗ 8 ಇಂಚ್ ಮಾರ್ಕ್ ಮಾಡಿದೇನಲ್ಲ, 8 ಇಂಚಿಗೆ ಇಲ್ಲಿಗೆ ಬಂತಿದ್ದು. ಇಲ್ಲಿಂದ ನಾ ಇನ್ನೊಂದು 6 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಮತ್ತೆ ಮೇಲ್ಗಡೆ ಶೋಲ್ಡರ್ನು ಸೇರಿಸ್ಕೊಂಡು 6 ಇಂಚಿಗೆ ಇನ್ನೊಂದು ಈ ತರ ಮಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಇವಾಗ ನೆಕ್ ವಿಡ್ತ್ ಎಷ್ಟಿದೆ ನಮಗೆ, 3.25 ಇಂಚ್ ಇದೆ ಅಲ್ಲ, ಇಲ್ಲಿಂದ ಹೊರಗಡೆ 4.25 ಇಂಚು, ಇನ್ನ 1 ಇಂಚು ಎಕ್ಸ್ಟ್ರಾ ಹೊರಗಡೆ ಮಾರ್ಕ್ ಮಾಡ್ತಾ ಇದ್ದೀನಿ. ಮಾರ್ಕ್ ಮಾಡ್ಕೊಂಡು ಇಲ್ಲಿ ಶೇಪ್ ತೆಗಿಯುವಾಗ ಒಂದ್ 1/4 ಇಂಚ್ ಒಳಗಡೆ ಶೇಪ್ ತೆಗಿತಾ ಇದ್ದೀನಿ ಈ ತರ. ಈ ತರ ಇಲ್ಲಿಗೆ ಜಾಯಿಂಟ್ ಮಾಡಿದ್ನ, ಇಲ್ಲಿಂದ ಇಲ್ಲಿಗೆ ಈ ತರ ಜಾಯಿಂಟ್ ಮಾಡ್ತೀನಿ. ಸೊ ಈ ನೆಕ್ ಶೇಪ್ ಕೂಡ ತುಂಬಾನೇ ನೀಟಾಗಿ ಕೂಡುತ್ತೆ. ಬಟ್ ಇಲ್ಲಿ ಏನ್ ಮಾಡ್ತೀವಲ್ಲ, ಇಲ್ಲಿ ನಾವು ಯಾವಾಗ್ಲೂ ಇದನ್ನ ಕಡಿಮೆ ಇಡಬಾರ್ದು. ಇದು ಕಡಿಮೆ ಇಟ್ಟಾಗ ಇಲ್ಲಿ ನೀಟಾಗಿ ಕೂಡಂಗಿಲ್ಲ. ಸೊ ಹಂಗಾಗಿ ಇಲ್ಲಿಂದ ಇಲ್ಲಿಗೆ ಒಂದ್ ಸ್ವಲ್ಪ 1 ಇಂಚ್ ಹೊರಗಡೆ ಮಾರ್ಕ್ ಮಾಡ್ಕೋಬೇಕು. ಸೊ ಇವತ್ತು ಇದನ್ನ ನೆಕ್ ಶೇಪ್ ಕೂಡ ನಾನು ನಿಮಗೆ ತೋರಿಸಿದ್ದೀನಿ. ನೆಕ್ಸ್ಟ್ ಇಷ್ಟ ಆದ್ಮೇಲೆ ಈ ಮಾರ್ಕಿಂಗ್ಸ್ ಎಲ್ಲ ಆದ್ಮೇಲೆ ಕಟಿಂಗ್ ಮಾಡೋದು. ಈ ಕಡೆ ಬಂದಾಗ ಒಂದ್ 1/4 ಇಂಚ್ ಹೊರಗಡೆ ಕಟ್ ಮಾಡ್ಬೇಕು. ಉಕ್ಸ್ ಪಟ್ಟಿ ಕಾಜಿ ಪಟ್ಟಿ ಮಾಡ್ತೀವಲ್ಲ, ಅದಕ್ಕೋಸ್ಕರ 1/4 ಇಂಚ್ ಹೊರಗಡೆ ಕಟ್ ಮಾಡ್ಬೇಕು. ಕ್ರಾಸ್ ಬೆಲ್ಟ್ ಇನ್ ಶೇಪ್ ಅನ್ನೋದು ಇವಾಗ ಈ ತರ ಬರುತ್ತೆ. ಇನ್ನೇನ ಮೆಜರ್ಮೆಂಟ್ಸ್ ಜಾಸ್ತಿ ಆದಂಗೆಲ್ಲ ಈ ಕ್ರಾಸ್ ಬೆಲ್ಟ್ ಇನ್ ಶೇಪ್ ಕೂಡ ಜಾಸ್ತಿ ಆಗ್ತಾ ಹೋಗ್ತೈತೆ.
ಇವಕ್ಕೆಲ್ಲ ನಾಚ್ ಹಾಕೊಂಡ್ಬಿಡ್ಬೇಕು. ಸ್ಟಿಚಿಂಗ್ ಮಾಡೋ ಟೈಮ್ನಲ್ಲಿ ಈಸಿ ಆಗುತ್ತೆ. ನೆಕ್ಸ್ಟ್ ಇದಕ್ಕೆ ಇನ್ನೊಂದು ವೀಲ್ ಮಾರ್ಕರ್ ಅಂತ ಬರುತ್ತೆ. ಆ ವೀಲ್ ಮಾರ್ಕರ್ ಇಂದ ಇದ್ರ ಮೇಲೆಲ್ಲ ತಿದ್ಬಿಟ್ರೆ ಒಳಗಡೆ ಸೈಡ್ ಕೂಡ ಬಿದ್ದಿರುತ್ತೆ. ಯಾಕಂದ್ರೆ ಇದು ಒಂದ್ ಸೈಡ್ ಮಾತ್ರ ಇದೆ ಅಲ್ಲ, ಈಗ ಇನ್ನೊಂದ್ರ ಮೇಲೆ ಇಲ್ಲ. ಆ ವೀಲ್ ಮಾರ್ಕರ್ ಇಂದ ಇದ್ರ ಮೇಲೆಲ್ಲ ತಿದ್ಬಿಟ್ರೆ ಈ ಮಾರ್ಕಿಂಗ್ಸ್ ಅದ್ರ ಮೇಲೆನೆ ಬಿದ್ದಿರುತ್ತೆ. ನೆಕ್ಸ್ಟ್ ತೋಳ್ ಕಟಿಂಗ್ ತೋರಿಸ್ತೀನಿ, ಅದಾದ್ಮೇಲೆ ಕ್ರಾಸ್ ಬೆಲ್ಟ್ ನೋಡ್ಕೊಳ್ಳೋಣ. ಈ ತರ 4 ಫೋಲ್ಡಿಂಗ್ ಮಾಡಿದ್ದೀನಿ. ಫಸ್ಟ್ ಆಲ್ರೆಡಿ 2 ಇತ್ತು, ಈಗ ಇನ್ನ 2 ಮಾಡಿದ್ದೀನಿ. ನೆಕ್ಸ್ಟ್ ಮತ್ತೆ ಸ್ಕೇಲ್ ತಗೊಂಡು ಸ್ಟ್ರೇಟ್ ಆಗಿ ಒಂದು ಲೈನ್ ಹಾಕಿ ಈ ಎಕ್ಸ್ಟ್ರಾ ಇರೋ ಬಟ್ಟೆ ಏನಿದೆ ಇದನ್ನ ಕಟ್ ಮಾಡಿ ತೆಗೆದ್ಬಿಡ್ತೀನಿ. ಸೊ ಇವಾಗ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೇನಲ್ಲ, ಇದೆಲ್ಲ ಫಾರ್ಮುಲಾಸ್ ಇತ್ತು. ಈ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿವೈಡ್ ಮಾಡ್ಕೊಂಡು ನಾವು ಯಾವ ತರ ಕಟಿಂಗ್ ಮಾಡಬೇಕು, ಎಷ್ಟು ಚೆಸ್ಟ್ ಮೆಜರ್ಮೆಂಟ್ ಶೋಲ್ಡರ್ ತಗೋಬೇಕು, ಎಷ್ಟು ಆರ್ಮೋಲ್ ಡೌನಿಂಗ್ ತಗೋಬೇಕು, ಇವೆಲ್ಲ ಫಾರ್ಮುಲಾ. ಈ ಫಾರ್ಮುಲಾ ಎಲ್ಲ ನೀವು ತಿಳ್ಕೊಂಡ್ಬಿಟ್ರೆ ನೆಕ್ಸ್ಟ್ ನೀವು ಬ್ಲೌಸ್ ಕಟಿಂಗ್ ಮಾಡೋದು ತುಂಬಾನೇ ಈಸಿ ಆಗ್ಬಿಡುತ್ತೆ ನಿಮಗೆ. ಫಸ್ಟ್ ಅರ್ಧ ಇಂಚಿಗೆ ಒಂದು ಮಾರ್ಕಿಂಗು ಸೇಮು, ಯಾಕಂದ್ರೆ ಇದು ಮಡಿಚಿ ಹೊಲಿಲಿಕ್ಕೆ ಬೇಕು. ಇಲ್ಲಿಂದ ತೋಳಿಂದ ಉದ್ದ ಎಷ್ಟಿದೆ ಅನ್ನೋದನ್ನ ತಗೋಬೇಕು, 9 ಇಂಚು. ಮೇಲ್ಗಡೆ ಅರ್ಧ ಇಂಚು ಎಕ್ಸ್ಟ್ರಾ ಮಾರ್ಕಿಂಗು ಈ ತೋಳು ಜಾಯಿಂಟ್ ಮಾಡಕ್ಕೋಸ್ಕರ. ನೆಕ್ಸ್ಟ್ ಇವಾಗ ಡೌನಿಂಗ್ ತಗೋಬೇಕು. ಡೌನಿಂಗ್ ತಗೋಬೇಕಂದ್ರೆ ಸೇಮ್ ಇದಕ್ಕೂ ಕೂಡ 3.5 3.75 ಇಂಚುವರೆಗೂ ನಾವು ಡೌನಿಂಗ್ ತಗೋಬಹುದು. 3.75 ಅಂದ್ರೆ ಒಂದ್ ಇಲ್ಲಿಗೆ ಬರುತ್ತೆ, ಒಂದ್ ಕಾಲ್ ಇಂಚ್ ಹೆಚ್ಚು ಕಡಿಮೆ, 3.5 3.75 4 ಇಂಚ್ವರೆಗೂ ತಗೋಬಹುದು. ಒಂದ್ ಕಾಲ್ ಇಂಚ್ ಹೆಚ್ಚು ಕಡಿಮೆ ನೋಡಂಗಿಲ್ಲ ಅಂದ್ರೆ ಒಂದ್ 4 ಇಂಚ್ವರೆಗೂ ಈ ಡೌನಿಂಗ್ ನ ತಗೋಬಹುದು. ಅಥವಾ ನೀವು ಕರೆಕ್ಟ್ ಆಗಿ ಮೆಜರ್ಮೆಂಟ್ ಮಾಡ್ಬೇಕಂದ್ರೆ 38 ಇಂಚ್ ಏನಿದೆ ಅದನ್ನ 10 ಭಾಗ ಮಾಡ್ರಿ. 38 ಇಂಚ್ ಆಗ್ಲಿ 39 ಇಂಚ್ ಆಗ್ಲಿ, ಈ ಎರಡು ಮೆಜರ್ಮೆಂಟ್ ಇಂದು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಇದನ್ನೇ ಸೇಮ್ ನೀವು 39 ಇಂಚಿಗೂ ನೀವು ಕಟಿಂಗ್ ಮಾಡ್ಬೋದು. ಏನಂದ್ರೆ ಸೊಂಟದ ಸುತ್ತಳತಿ ಆಲ್ಮೋಸ್ಟ್ ಸೇಮೇ ಇರುತ್ತೆ, 1 ಇಂಚ್ ನಲ್ಲಿ ಅಷ್ಟೇನ್ ಹೆಚ್ಚು ಕಡಿಮೆ ಇರಂಗಿಲ್ಲ, ಒಂದ್ ಕಾಲ್ ಕಾಲ್ ಇಂಚ್ ಅಷ್ಟೇ ಹೆಚ್ಚು ಕಡಿಮೆ ಇರ್ಬೋದು. ಸೊ ಅದನ್ನೊಂದ್ ಸ್ವಲ್ಪ ನೋಡ್ಕೊಂಡು ಸೇಮ್ ಇವತ್ ನಾನೇನ್ ತೋರಿಸಿದ್ದೇನೆ ಇದೇ ಕಟಿಂಗ್ ನ ನೀವು ಮಾಡ್ಬೋದು. ನೆಕ್ಸ್ಟ್ ತೋಳಿನ ಸುತ್ತಳತಿ ಒಂದ್ 5.5 ಇಂಚ್ ಇರುತ್ತೆ, 5.5 ಇಂಚು ತೋಳಿನ ಸುತ್ತಳತಿ. ಇವಾಗ ಆರ್ಮೋಲ್ದು ನಾವು ಚೆಕ್ ಮಾಡ್ಕೊಂಡಿದ್ವಲ್ಲ ಬ್ಯಾಕ್ ಸೈಡ್ ಎಷ್ಟು ಬಂದಿತ್ತು ಅದನ್ನ ಇನ್ನೊಂದ್ ಟೈಮ್ ಚೆಕ್ ಮಾಡ್ಕೋಬೇಕು. 9 ಇಂಚ್ ಬಂದಿದೆ. 9 ಇಂಚ್ ಅಂದ್ರೆ ಡಬಲ್ ಸೈಡ್ ಇಂದ 18 ಇಂಚ್ ಆಗುತ್ತೆ. ಈಗ 9 ಇಂಚ್ ಬಂದಿದೆಲ್ಲ, ಇಲ್ಲಿ ನಾವು 8.5 ಇಂಚಿಗೆ ಮಾರ್ಕ್ ಮಾಡ್ಬೇಕು. ಮಾರ್ಕ್ ಮಾಡಿ ಇಲ್ಲಿಂದ ಸ್ಟ್ರೇಟ್ ಆಗಿ ಈ ತರದೊಂದು ಲೈನ್ ಹಾಕ್ಬೇಕು.
ಈ ಕಡೆ ಎಕ್ಸ್ಟ್ರಾ ಬಟ್ಟೆಗೆ ಲೈನ್. ನೆಕ್ಸ್ಟ್ ಇಲ್ಲಿಂದ ತೋಳಿನ ಶೇಪ್. ತೋಳಿನ ಶೇಪ್ ತೆಗೆಯುವಾಗ ಇಲ್ಲಿಂದ ಒಂದ್ 2 ಇಂಚು ಮಾತ್ರ ಈ ತರ ಸ್ಟ್ರೇಟ್ ಆಗಿರ್ಬೇಕು. ಅಲ್ಲಿಂದ ಈ ತರ ರೌಂಡ್ ಕರ್ವ್ ಆಗಿ ಹೋಗ್ಬೇಕು. ಈ ತರ ಕಟಿಂಗ್ ಮಾಡ್ಬೇಕು. ನೆಕ್ಸ್ಟ್ ಇದನ್ನ ಓಪನ್ ಮಾಡಾದ್ರೂ ಶೇಪ್ ತೆಗಿಬೋದು, ಹಂಗೇನು ಶೇಪ್ ತೆಗಿಬೋದು. ಹಂಗೆ ಶೇಪ್ ತೆಗಿಬೇಕಂದ್ರೆ ಇಲ್ಲಿಂದ ಈ ತರ ಶೇಪ್ ಮಾರ್ಕ್ ಮಾಡ್ಕೋಬೇಕು. ಎರಡೇ ಪೀಸ್ ಅಷ್ಟೇ ಶೇಪ್ ತೆಗಿಬೇಕು ಮುಂದಿನ ಭಾಗದ್ದು, ನಾಲ್ಕು ಪೀಸಿಗೆ ಕಟ್ ಮಾಡೋದಲ್ಲ. ಇಲ್ಲಿ ನಾವು ಇಲ್ಲಿ ಸೈಡ್ ಫಿಟ್ಟಿಂಗ್ ಇಲ್ಲಿ ಮಾರ್ಕ್ ಮಾಡಿರ್ತಲ್ಲ ಚೆಸ್ಟ್ ಪಾಯಿಂಟ್ ಇದ್ದು, ಇಲ್ಲಿಂದ ಶೇಪ್ ತೆಗಿಬೇಕು. ಈ ತರ ಇಷ್ಟು ಶೇಪ್ ತೆಗೆದ್ರೆ ಸಾಕಾಗ್ತೈತೆ ನಾವು ಮುಂದಿನ ಭಾಗದ್ದು. ಸೊ ಇದು ಸ್ಲೋ ತೋಳ್ ಕಟಿಂಗ್. ನೆಕ್ಸ್ಟ್ ಬಂದು ಕ್ರಾಸ್ ಬೆಲ್ಟ್. ಕ್ರಾಸ್ ಬೆಲ್ಟ್ಗೆ ನಾವು ಯಾವಾಗ್ಲೂ 4 ಇಂಚು ಒಂದ್ ಸೈಡ್ ಇಂದ ಉಕ್ಸ್ ಪಟ್ಟಿ ಸೈಡ್, 3.5 ಇಂಚು ಸೈಡ್ ಫಿಟ್ಟಿಂಗ್ ಸೈಡ್ ಇಂದ ತಗೊಂತಿದ್ವಲ್ಲ. ಇವಾಗ ಇನ್ನೇನು 38 ಇಂಚು, 39 ಇಂಚು, 40 ಇಂಚು ಬರುತ್ತಲ್ಲ, ಇದಕ್ಕೆಲ್ಲ ಸ್ವಲ್ಪ ಕ್ರಾಸ್ ಬೆಲ್ಟ್ ಕಡಿಮೆ ಬೇಕಾಗುತ್ತೆ. ಯಾಕಂದ್ರೆ ಬ್ಲೌಸ್ ಲೆಂತ್ ಆಲ್ರೆಡಿ ಜಾಸ್ತಿ ಇರುತ್ತೆ. ಸೊ ಅವಾಗ ಕ್ರಾಸ್ ಬೆಲ್ಟ್ ಜಾಸ್ತಿ ಮಾಡಿದ್ರೆ ಇನ್ನೊಂದ್ ಸ್ವಲ್ಪ ಇದಾಗತ್ತೆ ಅನ್ನೋದಕ್ಕೋಸ್ಕರ ಅರ್ಧ ಇಂಚ್ ಕಡಿಮೆ ಮಾಡ್ಬೇಕು ಇಲ್ಲಿ. ಇವಾಗ ನಾವು ಸೈಡ್ ಫಿಟ್ಟಿಂಗ್ ಸೈಡು 3.5 ಇಂಚ್, ಇಲ್ಲಿ ಉಕ್ಸ್ ಪಟ್ಟಿ ಸೈಡ್ 3.5 ಇಂಚಿಗೆ ಮಾರ್ಕ್ ಮಾಡ್ಬೇಕು. ಅವಾಗ ಇಲ್ಲಿ ನಮಗೆ ಕ್ರಾಸ್ ಬೆಲ್ಟ್ ಬರೋದು 2.5 ಇಂಚಿಗೆ ಬರುತ್ತೆ. ಹಂಗೇನೆ ಸೊಂಟದ ಸುತ್ತಳತಿ ಮಾರ್ಕ್ ಮಾಡ್ಬೇಕು. ಸೊಂಟದ ಸುತ್ತಳತಿ ತಗೊಂಡಿರ್ತಾರಲ್ಲ, 4 ಭಾಗ ಮಾಡಿರ್ತಾರಲ್ಲ, ಅದರಲ್ಲಿ ಒಂದು ಭಾಗ ಇಲ್ಲಿ ಮಾರ್ಕ್ ಮಾಡ್ಬೇಕು. ಇಲ್ಲಿ ಎಲ್ಲಿ ಸೊಂಟದ ಸುತ್ತಳತಿ ಮಾರ್ಕ್ ಮಾಡಿರ್ತೀರಿ, ಇಲ್ಲಿ 3.5 ಇಂಚ್ ಇದ್ರೆ ಇಲ್ಲಿ 3 ಇಂಚಿಗೆ ಮಾರ್ಕ್ ಮಾಡ್ಬೇಕು. ಮಾರ್ಕ್ ಮಾಡಿ ಕ್ರಾಸ್ ಬೆಲ್ಟ್ ಇಂದ ಶೇಪ್ ತೆಗಿಬೇಕು. ಒಂಥರ ಶೇಪ್ ತೆಗೆದು ಕಟಿಂಗ್ ಮಾಡ್ಬೇಕು.
38 ಇಂಚು 39 ಚೆಸ್ಟ್ ಮೆಜರ್ಮೆಂಟ್ಗೆ ಕ್ರಾಸ್ ಬೆಲ್ಟ್ ಬಂದು ಉಕ್ಸ್ ಪಟ್ಟಿ ಸೈಡು 2.5 ಇಂಚು, ಸೈಡ್ ಫಿಟ್ಟಿಂಗ್ ಸೈಡು 2 ಇಂಚ್ ಇದ್ರೆ ಸಾಕಾಗ್ತದೆ. ಸೊ ಇದು ಬಂದು 38 ಇಂಚು 39 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದ್ರೆ ಬ್ಲೌಸ್ ಕಟಿಂಗ್ ಮಾಡುವಂತ ಮೆಥಡ್. ಆಲ್ಮೋಸ್ಟ್ ಎಲ್ಲದು ಪ್ರತಿಯೊಂದನ್ನು ಪಾಯಿಂಟ್ ಯಾವ್ದು ಬಿಡ್ಲಾರ್ದಂಗ ನಾನು ಯಾವ ತರ ಬ್ಲೌಸ್ ಕಟಿಂಗ್ ಮಾಡ್ತೇನೋ ಅದೇ ತರನೇ ನಿಮಗೂ ಕೂಡ ಹೇಳ್ಕೊಟ್ಟಿದ್ದೀನಿ. ಸೊ ಯಾಕಂದ್ರೆ ಯಾವ್ದೋ ಒಂದು ಬಿಡೋದು ಯಾವ್ದೋ ಒಂದು ಹೇಳಿದ್ರೆ ನೋಡಿದ್ರೆ ನೀವು ನೋಡೋರಿಗೆ ಕೂಡ ಏನೂ ಅರ್ಥ ಆಗಲ್ಲ. ನೀವು ಕಲಿಬೇಕಂತಂದ್ರೆ ವಿಡಿಯೋ ನೋಡ್ತಿರ್ತೀರಿ ಅಂತ ಹೇಳಿ ನಾನು ಎಲ್ಲಾ ಪಾಯಿಂಟ್ ಅನ್ನು ಬಿಡ್ಲಾರ್ದಂಗೆ ಎಲ್ಲಾ ಪಾಯಿಂಟ್ ಅನ್ನು ಹೇಳ್ಕೊಡ್ತಾ ಇರ್ತೀನಿ. ಸೊ ಹಂಗೇನೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಜಸ್ಟ್ ನೀವು ಮಾಡ್ಬೇಕಾಗಿರೋ ಕೆಲಸ ಅಂದ್ರೆ ಒಂದು ಲೈಕ್ ಮಾಡ್ರಿ, ಮತ್ತೆ ಆದಷ್ಟು ಜನರಿಗೆ ಶೇರ್ ಮಾಡ್ರಿ ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ. ಮತ್ತೆ ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಮತ್ತೆ ಯಾರಾದ್ರೂ ಫಸ್ಟ್ ಟೈಮ್ ನೋಡ್ತಾ ಇದ್ರಿ ಅಂದ್ರೆ ಫಸ್ಟ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇದೇ ತರ ನಾನು ಎಲ್ಲಾ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಿರ್ತೀನಿ, ನೀವೇ ಫಸ್ಟ್ ನೋಡ್ಬೋದಾಗಿರುತ್ತೆ ಅವಾಗ. ಸೊ ನೆಕ್ಸ್ಟ್ ಮೀಟ್ ಆಗೋಣ. 40 ಇಂಚು 41 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇಂದು ಬ್ಲೌಸ್ ಕಟಿಂಗ್ ಹೇಳ್ಕೊಡ್ತಾ ಇದ್ದೀನಿ ನೆಕ್ಸ್ಟ್. ಸೊ ಅದ್ರಲ್ಲಿನೂ ಇದೇ ತರ ನೀವು ನೋಡ್ತಾ ಇರ್ಬೋದು. ಇವಾಗ ಫಸ್ಟ್ ಲಿಂದ ನೋಡ್ಕೊಂತ ಬಂದಿದ್ರಿ ಅಂದ್ರೆ ಎಷ್ಟೆಷ್ಟು ಡಿಫ್ರೆನ್ಸಸ್ ಇರುತ್ತೆ, ಏನೇನ್ ವ್ಯತ್ಯಾಸಗಳೆಲ್ಲ ಬರುತ್ತೆ ಬ್ಲೌಸ್ ಕಟಿಂಗ್ ನಲ್ಲಿ ಅನ್ನೋದು. ಇದೇ ತರ ಈಗ 40 ಇಂಚಿನ ಮೇಲೆ ಏನು ಹೋಗುತ್ತಲ್ಲ ಅದರಲ್ಲಿ ತುಂಬಾನೇ ವ್ಯತ್ಯಾಸಗಳು ಇರುತ್ತೆ. ಅದೆಲ್ಲಾನು ನೀಟಾಗಿ ಹೇಳ್ಕೊಡ್ತೀನಿ. ಹಂಗಾಗಿ ಮಿಸ್ ಮಾಡದೆ ವಿಡಿಯೋ ನೋಡ್ರಿ. ನೆಕ್ಸ್ಟ್ ವಿಡಿಯೋ ಕೂಡ ಮತ್ತೆ ಮಿಸ್ ಮಾಡ್ದೇನೆ ನೋಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿ ಕಂಪ್ಲೀಟ್ ಮಾಡೋಣ. ನೆಕ್ಸ್ಟ್ ಮೀಟ್ ಆಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.